ನಮಸ್ತೆ ವೀಕ್ಷಕರೇ, ಅತ್ಯಂತ ಶಕ್ತಿಶಾಲಿಯಾದ ಸ್ತ್ರೀ ಸಂಭೋಗ ವಶೀಕರಣ ಮಂತ್ರವನ್ನು ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ನೀವು ಇಷ್ಟಪಟ್ಟವರು ಅಥವಾ ನೀವು ಯಾರನ್ನಾದರೂ ಪ್ರೀತಿಸ್ತಾ ಇದ್ದಲ್ಲಿ ಅಥವಾ ನಿಮ್ಮಿಂದ ಯಾರಾದರೂ ದೂರ ಹೋಗಿದ್ದಲ್ಲಿ, ಸ್ತ್ರೀ ಆಗಲಿ ಪುರುಷರಾಗಲಿ, ಅವರನ್ನು ಈ ಒಂದು ಶಕ್ತಿಶಾಲಿಯಾದ ಮಂತ್ರದಿಂದ ನಿಮ್ಮ ಬಳಿ ಜೀವನ ಪೂರ್ತಿ ಇರುವಂತೆ ಮಾಡಬಹುದು. ಹೌದು ವೀಕ್ಷಕರೇ, ಬನ್ನಿ ಹಾಗಾದರೆ ಯಾವ ರೀತಿ ಈ ಒಂದು ಸಂಭೋಗ ವಶೀಕರಣ ಕಾರ್ಯವನ್ನು ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಈಗ ನಮ್ಮ ಚಾನಲ್ನಲ್ಲಿ ಡಿಸ್ಪ್ಲೇ ಆಗ್ತಾ ಇರುವಂತಹ ಈ ಒಂದು ಶಕ್ತಿಶಾಲಿಯಾದ ಸಂಭೋಗ ವಶೀಕರಣ ಮಂತ್ರವನ್ನು ಬಿಳಿ ಹಾಳೆಯ ಮೇಲೆ ಬರೆದುಕೊಳ್ಳಿ. ಬರೆದು ಆದ ನಂತರ ಅದರ ಕೆಳಗೆ ನೀವು ಯಾರನ್ನು ವಶೀಕರಣ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಥವಾ ಯಾರನ್ನು ಪ್ರೀತಿಸ್ತಾ ಇದ್ದೀರೋ ಅವರ ಹೆಸರನ್ನು ಬರೆದುಕೊಳ್ಳಿ. ಬರೆದಾದ ನಂತರ ಕೆಳಗೆ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಬೇಕು. ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿದ ನಂತರ ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಿರಿ. ನೆನಪಿರಲಿ ವೀಕ್ಷಕರೇ, ಇದನ್ನು ಒಳ್ಳೆಯ ಕೆಲಸಕ್ಕಾಗಿ ಮಾತ್ರ ಉಪಯೋಗಿಸಿ. ಹಾಗೆಯೇ ನೀವು ಈ ಕಾರ್ಯವನ್ನು ಮಾಡುವಾಗ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೂ ಕೂಡ ಇರಬಾರದು. ಹಾಗೆಯೇ ನಾನು ಹೀಗೆ ಮಾಡ್ತಾ ಇದ್ದೀನಿ ಅಥವಾ ಮಾಡಿದ್ದೀನಿ ಅಂತ ವಿಷಯವನ್ನು ಕೂಡ ಯಾರಿಗೂ ಹೇಳಿಕೊಳ್ಳಬೇಡಿ, ಯಾಕೆಂದರೆ ಉಲ್ಟಾ ಆಗುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಸರಿ ವೀಕ್ಷಕರೇ, ಹೀಗೆ ನಿಮ್ಮ ಹೆಸರು ಎಲ್ಲ ಬರೆದಾದ ನಂತರ ಆ ಒಂದು ಬಿಳಿ ಹಾಳೆಯನ್ನು ನಾಲ್ಕು ಭಾಗಗಳನ್ನಾಗಿ ಮಡಿಸಿ ನಂತರ ಇದನ್ನು ನಿಮ್ಮ ಮುಂದೆ ಇಟ್ಟುಕೊಂಡು ಈಗ ನಾವು ಕಾಣಿಸ್ತಿರುವಂತಹ ಈ ಒಂದು ಮಂತ್ರವನ್ನು ಐವತ್ತೊಂದು ಬಾರಿ ನೀವು ಪಠಿಸಬೇಕು. ಅದು ನೀವು ಇಷ್ಟಪಟ್ಟವರ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ಈ ಮಂತ್ರವನ್ನು ಐವತ್ತೊಂದು ಬಾರಿ ಜಪಿಸಿ ವೀಕ್ಷಕರೇ. ಆಗ ನೋಡಿ ನಿಮ್ಮ ರಿಸಲ್ಟ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ. ಇದಾದ ಬಳಿಕ ಮರುದಿನ ಅಂದರೆ ರಾತ್ರಿಯೆಲ್ಲ ನಿಮ್ಮ ಬಳಿಯೇ ಇಟ್ಟುಕೊಂಡು ಮರುದಿನ ರಾತ್ರಿ ಹನ್ನೆರಡು ಗಂಟೆ ಸಮಯಕ್ಕೆ ಸ್ಮಶಾನಕ್ಕೆ ಹೋಗಿ ಮುಚ್ಚಿ. ಇದು ಮಾಡೋದಕ್ಕೆ ಕಷ್ಟ ಆಯಿತು ಅಂದರೆ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತಿದ್ದೀರೋ ಅವರ ಮನೆಯ ಅಂಗಳದಲ್ಲಿ ಇದನ್ನು ಒಂದು ಗುಂಡಿಯನ್ನು ತೆಗೆದು ಹೂಣಬೇಕು. ಇಷ್ಟು ಮಾಡಿದಲ್ಲಿ ನೀವು ಇಷ್ಟಪಟ್ಟವರು ಜೀವನ ಪೂರ್ತಿ ನಿಮ್ಮ ಬಳಿ ಇರುತ್ತಾರೆ ವೀಕ್ಷಕರೇ. ಹೌದು, ನಿಮಗೆ ಈ ಕೆಲಸವನ್ನು ಮಾಡೋದಕ್ಕೆ ಕಷ್ಟ ಆಯಿತು ಅಂದಾದಲ್ಲಿ ನಮ್ಮ ಚಾನಲ್ನಲ್ಲಿ ಡಿಸ್ಪ್ಲೇ ಆಗ್ತಾ ಇರುವಂತಹ ನಮ್ಮ ಗುರೂಜಿಗಳಿಗೆ ಕರೆ ಮಾಡಿ ನೀವು ಸ್ತ್ರೀ ಸಂಭೋಗ ವಶೀಕರಣ ಕಾರ್ಯವನ್ನು ಅವರಿಂದ ಮಾಡಿಸಿಕೊಳ್ಳಬಹುದು. ಅವರು ಕೂಡ ವಶೀಕರಣ ಪಾಂಡಿತ್ಯದಲ್ಲಿ ವಿದ್ಯೆಯನ್ನು ಪಡೆದಿರುತ್ತಾರೆ ವೀಕ್ಷಕರೇ. ಹಾಗಾದರೆ ತಡೆಯಾಕೆ ಹಿಂದೆ ಈ ಕಾರ್ಯವನ್ನು ಮಾಡಿ ನಿಮ್ಮಿಂದ ದೂರ ಹೋದವರನ್ನು ಸಮೀಪ ಬರಿ ಬರುವಂತೆ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಒಂದು ವಿದ್ಯೆಯೊಂದಿಗೆ ಅಂದರೆ ವಶೀಕರಣ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ, ಶುಭ ದಿನ.